ಸಿಎಂ ಬದಲಾವಣೆ ಹೇಳಿಕೆ ವಿಚಾರ ವಿನಾಕಾರಣ ಯಾರ್ಯಾರೋ ಹುಟ್ಟು ಹಾಕುತ್ತಾರೆ ಗೊತ್ತಿಲ್ಲ, ಯಾರ್ಯಾರೋ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ನಾನು ಈಗಾಗಲೇ ಸ್ಪಷ್ಟನೆ ಪಡಿಸಿದ್ದೇನೆ. ಒಬ್ಬ ಸಿಎಂ ಇದ್ದಾಗ ಇನ್ನೊಬ್ಬ ಸಿಎಂ ಆಗುವುದು ಇನ್ನೆಂದೂ ಸರಿ ಆಗಲ್ಲ, ಅದು ಆಗಲೂಬಾರದು ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಬಾಗಲಕೋಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಡೀ ದೇಶದಲ್ಲಿ ಅತ್ಯಂತ ಜನಪ್ರಿಯ ಸಿಎಂ ಅಂದ್ರೆ ಅದು ಸಿದ್ದರಾಮಯ್ಯನವರು. ಅವರೇ ಸಿಎಂ ಆಗಿದ್ದಾಗ ಇನ್ನೊಬ್ಬ ಸಿಎಂ ಬಗ್ಗೆ ಚರ್ಚೆ ಮಾಡುವುದು ಅಪ್ರಸ್ತುತ, ಅನಾವಶ್ಯಕ, ಅನಗತ್ಯ. ಡಿಸಿಎಂ ಬಗ್ಗೆ ಕೇಳುತ್ತಿದ್ದೀರಿ, ಕೆಲವರು ಏನೇನೋ ಅಭಿಪ್ರಾಯ ಹೇಳಿದ್ದಾರೆ, ಅದೆಲ್ಲ ಸಾರ್ವಜನಿಕವಾಗಿ ಚರ್ಚೆ ಆಗುವ ವಿಷಯ ಅಲ್ಲ. ಏನೇ ಅಭಿಪ್ರಾಯ ಇದ್ರೂ ಹೈಕಮಾಂಡ್ ಇದೆ, ಅಲ್ಲಿ ಹೋಗಿ ಹೇಳೋದು ಕೇಳೋದು ಮಾತನಾಡಬಹುದು. ಮಂತ್ರಿಮಂಡಲ ರಚನೆ ಮಾಡುವುದು ಸಿಎಂ, ಪೋರ್ಟ್ಫೋಲಿಯೋ ಕೊಡೋರು ಯಾರು, ಹೈಕಮಾಂಡ್ ಜೊತೆ ಚರ್ಚಿಸಿ ತೀರ್ಮಾನ ಮಾಡ್ತಾರೆ. ಇದೆಲ್ಲ ಆಂತರಿಕ ವಿಚಾರ, ಬಹಿರಂಗ ಚರ್ಚೆ ಅನಗತ್ಯ, ವಿನಾಕಾರಣ ಚರ್ಚೆ ಆಗುತ್ತಿದೆ, ಇದು ಆಗಬಾರದು ಎಂದರು.
ವಿನಾಕಾರಣ ಚರ್ಚೆಯಿಂದಾಗಿ ಗೊಂದಲಮಯವಾಗ್ತದೆ.
ಯಾ ಅದೇ ನೀವು ಕರೆಕ್ಟಾಗಿ ಕೇಳಿದ್ರೆ ವಿನಾಕಾರಣ, ಅದು
ಅಲ್ಲಿ ನಿಮ್ಮ ಪಕ್ಷದವರು ಅದನ್ನು ಹುಟ್ಟಾಕಂತ
ವಿನಾಕಾರಣನೇ. ಅದು ಯಾರು ಹುಟ್ಟಾಕಿದಾರೋ ಗೊತ್ತಿಲ್ಲ. ಅದೇ
ಅಲ್ಲ ಸರ್, ಈ ಜಾತಿಗೊಂದು ಡಿ ಸಿ ಎಂ ಅನ್ನುವಂಥದ್ದು ಹುಟ್ಟಾಕ್ತಾರೆ ನಿಮ್ಮ ಪಕ್ಷದವರು.
ನೋಡಿ, ಅದು ಯಾರ್ಯಾರೋ ಕೆಲವು ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾರೆ. ನಾನೀಗಾಗಲೇ ಸ್ಪಷ್ಟವಾಗಿ ಹೇಳಿದ್ದೀನಿ, ಇಂಥ ವಿಷಯಗಳು ಒಂದು ಸಿ ಎಂ ಅವ್ರು ಇದ್ದಾಗ ಇನ್ನೊಂದು ಸಿ ಎಂ ಆಗುವ ಬಗ್ಗೆ ಮಾತಾಡ್ತಕ್ಕಂಥದ್ದು ಸರಿನೂ ಅಲ್ಲ, ಅದು ಆಗ್ಲೂಬಾರ್ದು. ಅದರಲ್ಲೂ ಕೂಡ ಇಡೀ ರಾ ಇಡೀ ದೇಶದಲ್ಲೇ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯ ಅವರು. ಸೊ ಅವರು ಈ ಮುಖ್ಯಮಂತ್ರಿ ಆಗಿದ್ದಾಗ ಇನ್ನೊಬ್ಬರು ಸಿ ಎಂ ಬಗ್ಗೆ ಚರ್ಚೆ ಮಾಡೋದು ಅಪ್ರಸ್ತುತ, ಅನಾವಶ್ಯಕ, ಅನಗತ್ಯ, ಆಯಿತಾ? ಒಂದು. ಇನ್ನೊಂದು ಡಿ ಸಿ ಎಂ ಬಗ್ಗೆ ನೀವು ಕೇಳ್ತಾ ಇದ್ದೀರ, ಕೆಲವರು ಏನೇನೋ ಅಭಿಪ್ರಾಯಗಳು ಹೇಳಿದ್ದಾರೆ, ಆದರೆ ಇದೆಲ್ಲ ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗುವಂಥ ವಿಷಯ ಅಲ್ಲ. ಏನೇ ಅಭಿಪ್ರಾಯ ಇದ್ದರೆ ಹೈಕಮಾಂಡ್ ಇದ್ದಾರೆ, ಅಲ್ಲಿ ಹೋಗಿ ಹೇಳ್ಬೋದು, ಕೇಳ್ಬೋದು, ಮಾತಾಡ್ಬೋದು. ಏನೇ ಇದ್ರು ಮಂತ್ರಿಮಂಡಲ ರಚನೆ ಮಾಡೋದು ಯಾರು? C M. Portfolio ಕೊಡೋರು ಯಾರು? C M. C M ಹೇಗೆ ಮಾಡ್ತಾರೆ? ನಮ್ಮ ಪಕ್ಷದ ಅವರು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಏನು ಮಾಡೋದು ತೀರ್ಮಾನ ಮಾಡಿ. ಸೊ ಇವೆಲ್ಲ ಆಂತರಿಕ ವಿಚಾರ, ಇದು ಬಹಿರಂಗವಾಗಿ ಚರ್ಚೆ ಆಗೋದ್ರಲ್ಲಿ ಇದು ಅನಗತ್ಯ. ಮತ್ತು ನೀವು ಹೇಳ್ದಂಗೆ ವಿನಾಕಾರಣ ಆಗ್ತಾ ಇದೆ, ಆಗಬಾರ್ದು. ಇದರಲ್ಲಿ ಈ ಚರ್ಚೆಯಿಂದ ಯಾರಿಗೂ ಒಳ್ಳೇದಿಲ್ಲ, ನಮಗೂ ಒಳ್ಳೇದಿಲ್ಲ, ಜನರಿಗೂ ಒಳ್ಳೇದಿಲ್ಲ, ರಾಜ್ಯಕ್ಕೂ ಒಳ್ಳೇದಿಲ್ಲ.
ಅಲ್ಲ, ಎಸ್ಪೆಷಲಿ ನಿನ್ನೆ ಅವರು ಚಂದ್ರಶೇಖರ್ ಸ್ವಾಮೀಜಿಗಳು ಹೇಳಿದ ಮೇಲೆ ಮತ್ತಷ್ಟು ಅದಕ್ಕೆ ಇದಾಗಿರುತ್ತೆ.
ಸ್ವಾಮೀಜಿಗಳು ಅವ್ರೇನು ಅವ್ರ ಅಭಿಪ್ರಾಯ ಅದು, ನಾವೇನು ಅದ್ರ ಬಗ್ಗೆ.
ಅಲ್ಲ, ಈಗ ಸ್ವಾಮೀಜಿಗಳು ಹೇಳಿದ್ದಾರೆ, ನಾನು ಮಠ ಬಿಟ್ಟು ಕೊಡತ್ತಾ ಇದ್ದೀನಿ, ರಾಜೀನಾಮೆ ಬಾ ಅಂತ ಕಾಕಿ ಕಾವಿ ಹಾಕೊಂಡು ಅಂತ.
ಸ್ವಾಮೀಜಿಗಳು ಸ್ವಾಮೀಜಿಗಳು ಅನೇಕ ಹೇಳಿಕೆಗಳು ಕೊಟ್ಟಿದ್ದಾರೆ ಈ ರಾಜ್ಯದಲ್ಲಿ, ಅನೇಕ ಸ್ವಾಮೀಜಿಗಳು ಅನೇಕ ಹೇಳಿಕೆಗಳು ಕೊಟ್ಟಿದ್ದಾರೆ, ಆಯ್ತಾ? ಅದು ಅವರ ಅಭಿಪ್ರಾಯ ಅಷ್ಟೇ.
ಸ್ವಾಮಿಗಳ ಸ್ವಾಮಿಗಳ ಸಂಖ್ಯೆನೂ ಅಷ್ಟೇ.
ಹಾಂ ಹಾಂ ಹೌದು, ಅವ್ರು ಹೇಳಿ ಹೇಳ್ಕೊಂಡು ಅವ್ರು ಹೇಳ್ಕೋಬೋದು. ಆದರೆ ಇಲ್ಲಿ ಆ ವಿಷಯಕ್ಕೆ ಒಬ್ಬರು ಸಿ ಎಂ ಇದ್ದಾಗ ನಾವು ಇದು ನಮ್ಮ ಪಕ್ಷದ ವಿಚಾರ, ನಮ್ಮ ಪಕ್ಷದ ತೀರ್ಮಾನ, ನಮ್ಮ ಪಕ್ಷ ಏನು ಮಾಡಬೇಕು ಅದು ಮಾಡ್ತದೆ. ಇವಾಗ ಒಂದು ಸಿ ಎಂ ಇದ್ದಾಗ ಇನ್ನೊಂದು ಸಿ ಎಂ ಬಗ್ಗೆ ಆಗುವಂಥದ್ರ ಬಗ್ಗೆ ಅದು ಮಾತಾಡೋದು ಸರಿಯೇ ಅಲ್ಲ ನನ್ನ ಪ್ರಕಾರ.
ಅಲ್ಲ, ಸ್ವಾಮೀಜಿ ಸ್ವಾಮೀಜಿಗಳಿಗೆ
ಅದರಲ್ಲೂ ಕೂಡ ಒಬ್ಬ ದಕ್ಷ ಸಿ ಎಂ ಅವರು, ಒಳ್ಳೆ ಆಡಳಿತಗಾರರು, ಒಳ್ಳೆಯ ಅನುಭವಿ ಮತ್ತು ಜನಪ್ರಿಯ, ಇನ್ನೇನು ಬೇಕು?
ಹಾಗಿದ್ರೆ D C M.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.